ಭಾರತದ ಜನಪ್ರಿಯ N B F C, non banking finance ಕಂಪನಿಯಾದ ಶ್ರೀರಾಮ್ ಫೈನಾನ್ಸ್ನಲ್ಲಿ ಜಪಾನ್ ಮೂಲದ ಎಂ ಯು ಎಫ್ ಜಿ bank ಸುಮಾರು ಮೂವತ್ತ ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಭಾರಿ ಎಫ್ ಡಿ ಐ ಅಥವಾ ನೇರ ಬಂಡವಾಳ ಹೂಡಿಕೆಯನ್ನು ಮಾಡಿದೆ. ಜಪಾನ್ನ ಅತ್ಯಂತ ಪ್ರಸಿದ್ಧವಾಗಿರುವ ಈ M U F G bank Shriram ಫೈನಾನ್ಸ್ನಲ್ಲಿ ಮಾಡಿರುವಂತಹ ಈ ಹೂಡಿಕೆ ಹಿಸ್ಟೋರಿಕಲ್ ಆಗಿದೆ, ಐತಿಹಾಸಿಕವಾಗಿದೆ. ಯಾಕಂತಂದರೆ ಭಾರತದ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನಿಗಳಲ್ಲಿ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಇಷ್ಟು ದೊಡ್ಡ ಪ್ರ- ವಿದೇಶಿ ನೇರ ಬಂಡವಾಳ ಹೂಡಿಕೆ ಆಗಿರುವಂಥದ್ದು. ಚೆನ್ನೈ ಮೂಲದ ಶ್ರೀರಾಮ್ ಫೈನಾನ್ಸ್ ದಕ್ಷಿಣ ಭಾರತದಲ್ಲಿ ಅತ್ಯಂತ ಜನಪ್ರಿಯವಾದಂತಹ ಹಣಕಾಸು ಸಂಸ್ಥೆಯಾಗಿದೆ. ಶ್ರೀರಾಮ್ ಫೈನಾನ್ಸ್ನ ಚಿಟ್ ಫಂಡ್ಗಳನ್ನು ಕೂಡ ನೀವು ಕೇಳಿರ್ಬೋದು. ಬೆಂಗಳೂರು ಸೇರಿದಂತೆ ಕರ್ನಾಟಕದಲ್ಲೂ ಕೂಡ ಬಹಳ ಜನಪ್ರಿಯವಾಗಿರುವಂತಹ ಆ, ಸಂಸ್ಥೆ ಇದಾಗಿದೆ. ಆ, ವಾಹನ ಸಾಲ ಇರ್ಬೋದು, ಚಿಟ್ ಫಂಡ್ ಇರ್ಬೋದು, ಫಿಕ್ಸ್ಡ್ ಡೆಪಾಸಿಟ್ ಇರ್ಬೋದು, ಗೃಹ ಸಾಲ, ವಾಹನ ಸಾಲ, ಈ ರೀತಿಯ ಕಮರ್ಷಿಯಲ್ ವೆಹಿಕಲ್ಗಳು ಕೊಡುವಂಥ ಸಾಲ, ಈ ರೀತಿಯಾಗಿ ನೂರಾರು ಪ್ರಾಡಕ್ಟ್ಗಳನ್ನು, ಫೈನಾನ್ಷಿಯಲ್ ಪ್ರಾಡಕ್ಟ್ಗಳನ್ನು ಶ್ರೀರಾಮ್ ಫೈನಾನ್ಸ್ ಜನತೆಗೆ ಕೊಡ್ತಾ ಇದೆ. ಗ್ರಾಹಕರ ದೊಡ್ಡ ನೆಲೆಯನ್ನು ಇದು ಹೊಂದಿರುವಂಥದ್ದು. ಹಾಗಾಗಿ ಭಾರತದ ಆ, ಬೆಳೀತಾ ಇರುವಂತಹ ಇಕನಾಮಿಯ ಬಗ್ಗೆ ವಿದೇಶಿ ಹೂಡಿಕೆದಾರರು ಕೂಡ ಎಷ್ಟು ಆಸಕ್ತರಾಗಿದ್ದಾರೆ ಅನ್ನೋದಕ್ಕೆ ಇದು ಇತ್ತೀಚಿನ ತಾಜಾ ನಿದರ್ಶನವಾಗಿದೆ.